ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇಬ್ಬರು ಮೂರ್ಖರು ಸೇರಿಕೊಂಡು ಒಬ್ಬ ಶಕ್ತಿಶಾಲಿಯನ್ನು ಸೋಲಿಸುವುದೇ ಪ್ರಜಾಪ್ರಭುತ್ವ. ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿರವರು ಭಾರತ ಕಂಡ ಅದ್ಭುತ ನಾಯಕ. ತಮ್ಮ ವಾಕ್ಚಾತುರ್ಯ, ಕವಿತ್ವದ ಮೂಲಕ ಭಾರತೀಯರ ಮನಸ್ಸಿನಲ್ಲಿ ಸ್ಥಿರಸ್ಥಾಯಿಯಾಗಿ ನೆಲೆಸಿದ್ದಾರೆ. ಪ್ರಧಾನಿಯಾಗಿ ಅಟಲ್ರವರು ಅಂದುಕೊಂಡ ನಿರ್ಧಾರಗಳು ಇಂದು ಫಲ ನೀಡುತ್ತಿವೆ. ಅಷ್ಟರ ಮಟ್ಟಿಗೆ ಅವರು ತಮ್ಮ ನಾಯಕತ್ವವನ್ನು ಸಮರ್ಥವಾಗಿ ಪ್ರದರ್ಶಿಸಿದರು. ಭಾರತೀಯ ಜನತಾ ಪಾರ್ಟಿಯು ಉಚ್ಛ್ರಾಯ ಸ್ಥಿತಿಯಲ್ಲಿ ಇದೆ ಅಂದರೆ ಅದಕ್ಕೆ ಅಟಲ್ ಬಿಹಾರಿ ವಾಜಪೇಯಿರವರ ನಿರಂತರ ಪ್ರಯತ್ನಗಳು ಕಾರಣ. ಬಿಜೆಪಿಯನ್ನು ಅಧಿಕಾರದ ಗದ್ದುಗೆಗೆ ಏರಿಸುವಲ್ಲಿ ಅಟಲ್ರವರ ಕೊಡುಗೆ ಅಪಾರವಾಗಿದೆ. ರಾಜಕೀಯ ಕ್ಷಿತಿಜದಲ್ಲಿ ವಾಜಪೇಯಿರವರು ಅಜಾತಶತ್ರುವಾಗಿಯೇ ಉಳಿದರು. ಸ್ನೇಹಿತರೆ, ಇಂದು ಅಂಥ ಮಹಾನ್ ವ್ಯಕ್ತಿಯ ಜೀವನದ ಕಿರುಪರಿಚಯ ಮಾಡಿಕೊಳ್ಳೋಣ ಬನ್ನಿ. ವಾಜಪೇಯಿರವರು ಇಪ್ಪತ್ತೈದು ಡಿಸೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಂದು ಮಧ್ಯಪ್ರದೇಶದ ಗ್ವಾಲಿಯರ್ನಲ್ಲಿ ಕನ್ಯಕುಬ್ಜ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಇವರ ತಾಯಿ ಕೃಷ್ಣಾದೇವಿ ಮತ್ತು ಇವರ ತಂದೆ ಕೃಷ್ಣ ಬಿಹಾರಿ ವಾಜಪೇಯಿ. ವಾಜಪೇಯಿರವರು ತಮ್ಮ ಶಾಲಾ ಶಿಕ್ಷಣವನ್ನು ಗ್ವಾಲಿಯರ್ನ ಸರಸ್ವತಿ ಶಿಶುಮಂದಿರದಲ್ಲಿ ಮಾಡಿದರು. ನಂತರ ಉಜ್ಜಯಿನಿ ಜಿಲ್ಲೆಯ ಆಂಗ್ಲೋ ವರ್ನಾಕ್ಯುಲರ್ ಮಿಡಲ್ ಶಾಲೆಗೆ ಸೇರಿಸಲಾಯಿತು. ಆಗ್ರಾ ವಿಶ್ವವಿದ್ಯಾನಿಲಯದಲ್ಲಿ ವ್ಯಾಸಂಗ ಮಾಡಿದರು. ಇಲ್ಲಿ ಅವರು ಹಿಂದಿ, ಇಂಗ್ಲಿಷ್ ಮತ್ತು ಸಂಸ್ಕೃತದಲ್ಲಿ ಬ್ಯಾಚುಲರ್ ಆಫ್ ಆರ್ಟ್ಸ್ನೊಂದಿಗೆ ಪದವಿ ಪಡೆದರು ಮತ್ತು ಕಾನ್ಪುರದ ಡಿ ಎ ವಿ ಕಾಲೇಜಿನಲ್ಲಿ ರಾಜಕೀಯ ವಿಜ್ಞಾನದಲ್ಲಿ ಸ್ನಾತಕೋತ್ತರ ಪದವಿಯೊಂದಿಗೆ ತಮ್ಮ ಸ್ನಾತಕೋತ್ತರ ಪದವಿಯನ್ನು ಪೂರ್ಣಗೊಳಿಸಿದರು. ವಾಜಪೇಯಿರವರು ಆರ್ಯ ಸಮಾಜದ ಚಳುವಳಿಯ ಯುವ ವಿಭಾಗದ ಆರ್ಯಕುಮಾರ್ ಸಭಾದೊಂದಿಗೆ ತಮ್ಮ ಚಟುವಟಿಕೆಯನ್ನು ಆರಂಭಿಸಿದರು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಸ್ವಯಂ ಸೇವಕರಾಗಿ ಸೇರಿದರು. ಸಾವಿರದ ಒಂಬೈನೂರ ನಲವತ್ತೆರಡರ ಹೊತ್ತಿಗೆ, ಅಂದರೆ ತಮ್ಮ ಹದಿನಾರನೇ ವಯಸ್ಸಿನಲ್ಲಿ ವಾಜಪೇಯಿರವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಕ್ರಿಯ ಸದಸ್ಯರಾದರು. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಆರ್ ಎಸ್ ಎಸ್ಗೆ ಸಂಬಂಧಿಸಿದ ಹಿಂದೂ ಬಲಪಂಥೀಯ ರಾಜಕೀಯ ಪಕ್ಷವಾದ ಹೊಸದಾಗಿ ರೂಪುಗೊಂಡ ಭಾರತೀಯ ಜನತಾ ಸಂಘಕ್ಕಾಗಿ ಕೆಲಸ ಮಾಡಲು ದೀನ್ ದಯಾಳ್ ಉಪಾಧ್ಯಾಯ ಅವರೊಂದಿಗೆ ವಾಜಪೇಯಿರವರನ್ನು ಆರ್ ಎಸ್ ಎಸ್ ಬೆಂಬಲಿಸಿತು ಮತ್ತು ದೆಹಲಿ ಮೂಲದ ಉತ್ತರ ಪ್ರದೇಶದ ಉಸ್ತುವಾರಿ ಪಕ್ಷದ ರಾಷ್ಟ್ರೀಯ ಕಾರ್ಯದರ್ಶಿಯಾಗಿ ನೇಮಿಸಲಾಯಿತು. ಅವರು ಶೀಘ್ರದಲ್ಲೇ ಪಕ್ಷದ ನಾಯಕ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರ ಅನುಯಾಯಿ ಮತ್ತು ಸಹಾಯಕರಾದರು. ಸಾವಿರದ ಒಂಬೈನೂರ ಐವತ್ತೇಳರ ಭಾರತೀಯ ಸಾರ್ವತ್ರಿಕ ಚುನಾವಣೆಯಲ್ಲಿ ವಾಜಪೇಯಿರವರು ಭಾರತೀಯ ಸಂಸತ್ತಿನ ಕೆಳಮನೆಯಾದ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸಿದರು. ಅವರು ಮಥುರಾದಲ್ಲಿ ರಾಜ ಮಹೇಂದ್ರ ಪ್ರತಾಪ್ ವಿರುದ್ಧ ಸೋತರು, ಆದರೆ ಬಲರಾಂಪುರದಿಂದ ಆಯ್ಕೆಯಾದರು. ವಾಜಪೇಯಿರವರು ಜವಾಹರಲಾಲ್ ನೆಹರೂರವರಿಂದ ಪ್ರಭಾವಿತರಾಗಿದ್ದರು. ನೆಹರೂರವರ ಪ್ರಭಾವವು ವಾಜಪೇಯಿರವರ ನಾಯಕತ್ವದಲ್ಲಿ ಸ್ಪಷ್ಟವಾಗಿತ್ತು.
ಲೋಕಸಭೆಯಲ್ಲಿ ಅವರ ವಾಗ್ಮಿ ಕೌಶಲ್ಯವು ಪ್ರಧಾನಿ ನೆಹರೂರವರನ್ನು ಎಷ್ಟು ಪ್ರಭಾವಿತಗೊಳಿಸಿತು ಎಂದರೆ ವಾಜಪೇಯಿರವರು ಒಂದಲ್ಲ ಒಂದು ದಿನ ಭಾರತದ ಪ್ರಧಾನಿಯಾಗುತ್ತಾರೆ ಎಂದು ಭವಿಷ್ಯ ನುಡಿದರು. ಇಪ್ಪತ್ತೇಳು ಮೇ ಸಾವಿರದ ಒಂಬೈನೂರ ಅರವತ್ನಾಲ್ಕರಂದು ನೆಹರೂರವರ ಮರಣದ ಸಂದರ್ಭದಲ್ಲಿ ವಾಜಪೇಯಿರವರನ್ನು ಅಸಾಧ್ಯ ಮತ್ತು ಅಚಿಂತ್ಯಗಳ ಆರ್ಕಿಟೆಕ್ಟ್ ಎಂದು ಕರೆದರು. ಇದು ಹಿಂದೂ ದೇವರು ರಾಮನಿಗೆ ಹೋಲಿಸಿದರು. ವಾಜಪೇಯಿರವರ ವಾಗ್ಮಿ ಕೌಶಲ್ಯವು ಜನಸಂಘದ ನೀತಿಗಳ ಅತ್ಯಂತ ನಿರರ್ಗಳ ರಕ್ಷಕ ಎಂಬ ಖ್ಯಾತಿಯನ್ನು ಗಳಿಸಿತು. ಉಪಾಧ್ಯಾಯರ ಮರಣದ ನಂತರ ಜನಸಂಘದ ನಾಯಕತ್ವವು ವಾಜಪೇಯಿರವರಿಗೆ ಹಸ್ತಾಂತರವಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪ್ರಧಾನಿ ಇಂದಿರಾ ಗಾಂಧಿರವರು ಹೇರಿದ ಆಂತರಿಕ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ವಾಜಪೇಯಿರವರು ಹಲವಾರು ವಿರೋಧ ಪಕ್ಷದ ನಾಯಕರೊಂದಿಗೆ ಬಂಧಿಸಲ್ಪಟ್ಟರು. ಬಿಜೆಪಿ ಸೇರಿದಂತೆ ಪಕ್ಷಗಳ ಒಕ್ಕೂಟವು ಜನತಾ ಪಕ್ಷವನ್ನು ರಚಿಸಲು ಒಗ್ಗೂಡಿತು. ಇದು ಸಾವಿರದ ಒಂಬೈನೂರ ಎಪ್ಪತ್ತೇಳರ ಸಾರ್ವತ್ರಿಕ ಚುನಾವಣೆಯಲ್ಲಿ ಗೆದ್ದಿತು. ಮೈತ್ರಿಕೂಟದ ಆಯ್ಕೆಯಾದ ನಾಯಕ ಮೊರಾರ್ಜಿ ದೇಸಾಯಿ ಪ್ರಧಾನ ಮಂತ್ರಿಯಾದರು. ದೇಸಾಯಿರವರ ಸಂಪುಟದಲ್ಲಿ ವಾಜಪೇಯಿರವರು ವಿದೇಶಾಂಗ ವ್ಯವಹಾರಗಳ ಸಚಿವರಾಗಿ ಸೇವೆ ಸಲ್ಲಿಸಿದರು. ವಿದೇಶಾಂಗ ಸಚಿವರಾಗಿ ವಾಜಪೇಯಿರವರು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಹಿಂದಿಯಲ್ಲಿ ಭಾಷಣ ಮಾಡಿದ ಮೊದಲ ವ್ಯಕ್ತಿಯಾದರು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ದೇಸಾಯಿ ಮತ್ತು ವಾಜಪೇಯಿರವರು ಹುದ್ದೆಗಳಿಗೆ ರಾಜೀನಾಮೆ ನೀಡಿದರು. ಇದು ಜನತಾ ಪಕ್ಷದ ಪತನಕ್ಕೆ ಕಾರಣವಾಯಿತು. ಭಾರತೀಯ ಜನಸಂಘದ ಹಿಂದಿನ ಸದಸ್ಯರು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಭಾರತೀಯ ಜನತಾ ಪಕ್ಷವನ್ನು ರಚಿಸಿದರು. ವಾಜಪೇಯಿರವರು ಅದರ ಮೊದಲ ಅಧ್ಯಕ್ಷರಾಗಿದ್ದರು. ನವೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಮುಂಬೈನಲ್ಲಿ ನಡೆದ ಬಿಜೆಪಿ ಸಮಾವೇಶದಲ್ಲಿ ಅಧ್ಯಕ್ಷ ಅಡ್ವಾಣಿಯವರು ಮುಂಬರುವ ಚುನಾವಣೆಯಲ್ಲಿ ವಾಜಪೇಯಿರವರೇ ಪಕ್ಷದ ಪ್ರಧಾನಿ ಅಭ್ಯರ್ಥಿ ಎಂದು ಘೋಷಿಸಿದರು. ಸಾವಿರದ ಒಂಬೈನೂರ ತೊಂಬತ್ತಾರರ ಸಾರ್ವತ್ರಿಕ ಚುನಾವಣೆಯಲ್ಲಿ ಬಿಜೆಪಿ ಸಂಸತ್ತಿನಲ್ಲಿ ಏಕೈಕ ದೊಡ್ಡ ಪಕ್ಷವಾಯಿತು. ಸರ್ಕಾರ ರಚಿಸಲು ವಾಜಪೇಯಿರವರನ್ನು ಆಹ್ವಾನಿಸಿದರು. ವಾಜಪೇಯಿರವರು ಹತ್ತನೇ ಪ್ರಧಾನ ಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಿದರು. ಆದರೆ ಲೋಕಸಭೆಯ ಸದಸ್ಯರಲ್ಲಿ ಬಹುಮತವನ್ನು ಒಟ್ಟುಗೂಡಿಸಲು ಬಿಜೆಪಿ ವಿಫಲವಾಯಿತು. ಇದರಿಂದ ವಾಜಪೇಯಿರವರು ಹದಿನಾರು ದಿನಗಳ ನಂತರ ರಾಜೀನಾಮೆ ನೀಡಿದರು. ಈ ಅಲ್ಪಾವಧಿಯಲ್ಲಿ ಅವರು ಗ್ರಾಹಕ ವ್ಯವಹಾರಗಳು, ಆಹಾರ ಮತ್ತು ಸಾರ್ವಜನಿಕ ವಿತರಣಾ ಸಚಿವಾಲಯಗಳನ್ನು ರಚಿಸಿದರು ಮತ್ತು ನಿರ್ವಹಿಸಿದರು. ಸಾವಿರದ ಒಂಬೈನೂರ ತೊಂಬತ್ತಾರು ಮತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟರ ನಡುವೆ ಎರಡು ಯುನೈಟೆಡ್ ಫ್ರಂಟ್ ಸರ್ಕಾರಗಳ ಪತನ ನಂತರ ಲೋಕಸಭೆಯನ್ನು ವಿಸರ್ಜಿಸಲಾಯಿತು ಮತ್ತು ಹೊಸ ಚುನಾವಣೆಗಳು ನಡೆದವು. ಸಾವಿರದ ಒಂಬೈನೂರ ತೊಂಬತ್ತೆಂಟರ ಸಾರ್ವತ್ರಿಕ ಚುನಾವಣೆಗಳು ಮತ್ತೆ ಬಿಜೆಪಿಯನ್ನು ಇತರರಿಗಿಂತ ಮುಂದಿಟ್ಟವು. ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟ ರಚಿಸಲು ಹಲವಾರು ರಾಜಕೀಯ ಪಕ್ಷಗಳು ಬಿಜೆಪಿಗೆ ಸೇರ್ಪಡೆಗೊಂಡವು ಮತ್ತು ವಾಜಪೇಯಿರವರು ಪ್ರಧಾನಿಯಾಗಿ ಪ್ರಮಾಣವಚನ ಸ್ವೀಕರಿಸಿದರು. ಸಮ್ಮಿಶ್ರವು ಒಂದು ಅಹಿತಕರವಾಗಿತ್ತು. ಶಿವಸೇನೆಯನ್ನು ಹೊರತುಪಡಿಸಿ ಇತರ ಯಾವುದೇ ಪಕ್ಷಗಳು ಬಿಜೆಪಿಯ ಹಿಂದೂ ರಾಷ್ಟ್ರೀಯ ಸಿದ್ಧಾಂತವನ್ನು ಪ್ರತಿಪಾದಿಸಲಿಲ್ಲ. ವಾಜಪೇಯಿರವರು ಈ ಒಕ್ಕೂಟವನ್ನು ಯಶಸ್ವಿಯಾಗಿ ನಿರ್ವಹಿಸಿದ ಕೀರ್ತಿಗೆ ಭಾಜನರಾಗಿದ್ದಾರೆ.
ವಾಜಪೇಯಿರವರ ಸರ್ಕಾರವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಮಧ್ಯಭಾಗದವರೆಗೆ ಹದಿಮೂರು ತಿಂಗಳುಗಳ ಕಾಲ ನಡೆಯಿತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ಲೋಕಸಭೆಯಲ್ಲಿ ನಡೆದ ವಿಶ್ವಾಸಮತದ ನಂತರದ ಮತವನ್ನು ಸರ್ಕಾರವು ಒಂದೇ ಮತದಿಂದ ಸೋತಿತು. ಪ್ರತಿಪಕ್ಷಗಳು ಹೊಸ ಸರ್ಕಾರವನ್ನು ರಚಿಸಲು ಸಂಖ್ಯಾಬಲದೊಂದಿಗೆ ಬರಲು ಸಾಧ್ಯವಾಗದ ಕಾರಣ ಲೋಕಸಭೆಯು ಮತ್ತೊಮ್ಮೆ ವಿಸರ್ಜಿಸಲಾಯಿತು ಮತ್ತು ಹೊಸದಾಗಿ ಚುನಾವಣೆಗಳು ನಡೆದವು. ಕಾರ್ಗಿಲ್ ಕಾರ್ಯಾಚರಣೆಯ ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಸಾರ್ವತ್ರಿಕ ಚುನಾವಣೆಗಳು ನಡೆದವು. ಲೋಕಸಭೆಯ ಐನೂರ ನಲವತ್ತ್ಮೂರು ಸ್ಥಾನಗಳಲ್ಲಿ ಬಿಜೆಪಿ ನೇತೃತ್ವದ ಎನ್ಡಿಎ ಮುನ್ನೂರ ಮೂರು ಸ್ಥಾನಗಳನ್ನು ಗೆದ್ದು ಆರಾಮದಾಯಕ ಮತ್ತು ಸ್ಥಿರ ಬಹುಮತವನ್ನು ಪಡೆದುಕೊಂಡಿದೆ. ಹದಿಮೂರು ಅಕ್ಟೋಬರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ವಾಜಪೇಯಿರವರು ಮೂರನೇ ಬಾರಿಗೆ ಭಾರತದ ಪ್ರಧಾನಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಿದರು. ಮಾರ್ಚ್ ಎರಡು ಸಾವಿರದಲ್ಲಿ ಯುನೈಟೆಡ್ ಸ್ಟೇಟ್ಸ್ ಅಧ್ಯಕ್ಷರಾದ ಬಿಲ್ ಕ್ಲಿಂಟನ್ ರವರು ಭಾರತಕ್ಕೆ ಭೇಟಿ ನೀಡಿದರು. ಅಧ್ಯಕ್ಷ ಕ್ಲಿಂಟನ್ ರವರ ಭೇಟಿಯು ಎರಡು ರಾಷ್ಟ್ರಗಳ ನಡುವಿನ ಸಂಬಂಧಗಳಲ್ಲಿ ಮಹತ್ವದ ಮೈಲುಗಲ್ಲು ಎಂದು ಪ್ರಶಂಸಿಸಲ್ಪಟ್ಟಿದೆ. ವಾಜಪೇಯಿ ಮತ್ತು ಕ್ಲಿಂಟನ್ ರವರು ದ್ವಿಪಕ್ಷೀಯ, ಪ್ರಾದೇಶಿಕ ಮತ್ತು ಅಂತರರಾಷ್ಟ್ರೀಯ ಬೆಳವಣಿಗೆಗಳ ಬಗ್ಗೆ ವ್ಯಾಪಕವಾದ ಚರ್ಚೆಗಳನ್ನು ನಡೆಸಿದರು. ಈ ಭೇಟಿಯು ಭಾರತ ಮತ್ತು ಯುನೈಟೆಡ್ ಸ್ಟೇಟ್ಸ್ ನಡುವಿನ ವ್ಯಾಪಾರ ಮತ್ತು ಭೇಟಿಯ ಸಮಯದಲ್ಲಿ ಭಾರತ ಯುಎಸ್ ಸಂಬಂಧಗಳ ಭವಿಷ್ಯದ ಕೋರ್ಸ್ಗೆ ದೃಷ್ಟಿ ದಾಖಲೆಗಳಿಗೆ ಸಹಿ ಹಾಕಲಾಯಿತು. ಖಾಸಗಿ ವಲಯ ಮತ್ತು ವಿದೇಶಿ ಹೂಡಿಕೆಗಳನ್ನು ಉತ್ತೇಜಿಸುವುದು, ಸರ್ಕಾರಿ ತ್ಯಾಜ್ಯಗಳನ್ನು ಕಡಿಮೆ ಮಾಡುವುದು, ಸಂಶೋಧನೆ ಮತ್ತು ಅಭಿವೃದ್ಧಿಯನ್ನು ಉತ್ತೇಜಿಸುವುದು ಮತ್ತು ಕೆಲವು ಸರ್ಕಾರಿ ಸ್ವಾಮ್ಯದ ನಿಗಮಗಳ ಖಾಸಗೀಕರಣ ಸೇರಿದಂತೆ ಹಲವು ದೇಶೀಯ ಆರ್ಥಿಕ ಮತ್ತು ಮೂಲಸೌಕರ್ಯ ಸುಧಾರಣೆಗಳನ್ನು ವಾಜಪೇಯಿ ಸರ್ಕಾರವು ಪರಿಚಯಿಸಿತು. ವಾಜಪೇಯಿರವರ ಯೋಜನೆಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಯೋಜನೆ ಮತ್ತು ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಸೇರಿದೆ. ಎರಡು ಸಾವಿರದ ಒಂದರಲ್ಲಿ ವಾಜಪೇಯಿ ಸರ್ಕಾರವು ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆಗಳಲ್ಲಿ ಶಿಕ್ಷಣ ಗುಣಮಟ್ಟವನ್ನು ಸುಧಾರಿಸುವ ಗುರಿಯೊಂದಿಗೆ ಸರ್ವ ಶಿಕ್ಷಣ ಅಭಿಯಾನವನ್ನು ಪ್ರಾರಂಭಿಸಿತು. ಬಿಜೆಪಿ ಅಧ್ಯಕ್ಷ ವೆಂಕಯ್ಯ ನಾಯ್ಡುರವರು ವಾಜಪೇಯಿರವರನ್ನು ವಿಕಾಸ ಪುರುಷ ಮತ್ತು ಹಿಂದಿ ಅಭಿವೃದ್ಧಿ ಮನುಷ್ಯ ಎಂದು ಉಲ್ಲೇಖಿಸಿದ್ದಾರೆ. ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ರವರು ರಾಜ್ಯಸಭೆಯಲ್ಲಿ ಭಾಷಣ ಮಾಡುವಾಗ ವಾಜಪೇಯಿರವರನ್ನು ಭಾರತೀಯ ರಾಜಕೀಯದ ಭೀಷ್ಮ ಪಿತಾಮಹ ಎಂದು ಉಲ್ಲೇಖಿಸಿದ್ದಾರೆ. ಡಿಸೆಂಬರ್ ಎರಡು ಸಾವಿರದ ಐದರಲ್ಲಿ ವಾಜಪೇಯಿರವರು ಸಕ್ರಿಯ ರಾಜಕೀಯದಿಂದ ನಿವೃತ್ತಿ ಘೋಷಿಸಿದರು. ಮುಂದಿನ ಸಾರ್ವತ್ರಿಕ ಚುನಾವಣೆಯಲ್ಲಿ ಭಾಗವಹಿಸುವುದಿಲ್ಲ ಎಂದು ಘೋಷಿಸಿದರು. ಮುಂಬೈನಲ್ಲಿ ನಡೆದ ಬಿಜೆಪಿ ರಜತ ಮಹೋತ್ಸವದಲ್ಲಿ ವಾಜಪೇಯಿರವರ ಪ್ರಮುಖ ಹೇಳಿಕೆಯೆಂದರೆ ಎಲ್ ಕೆ ಅಡ್ವಾಣಿ ಮತ್ತು ಪ್ರಮೋದ್ ಮಹಾಜನ್ರವರು ರಾಮ ಲಕ್ಷ್ಮಣ ಹಿಂದೂಗಳು ಹೆಚ್ಚು ಗೌರವಿಸುವ ಮತ್ತು ಪೂಜಿಸುವ ಇಬ್ಬರು ದೈವಿಕ ಸಹೋದರರು ಎಂದು ಘೋಷಿಸಿದರು. ವಾಜಪೇಯಿರವರು ಪಡೆದ ರಾಜ್ಯ ಗೌರವಗಳೆಂದರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಲೋಕಮಾನ್ಯ ತಿಲಕ ಪ್ರಶಸ್ತಿ, ಎರಡು ಸಾವಿರದ ಹದಿನೈದರಲ್ಲಿ ಭಾರತ ರತ್ನ ಪ್ರಶಸ್ತಿ. ವಾಜಪೇಯಿರವರು ಹಿಂದಿ ಕಾವ್ಯ ಮತ್ತು ಗದ್ಯ ಎರಡರ ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ. ಅವರ ಕೆಲವು ಪ್ರಕಟಣೆಗಳೆಂದರೆ ಗದ್ಯದಲ್ಲಿ ರಾಷ್ಟ್ರೀಯ ಏಕೀಕರಣ, ನಿರ್ಣಾಯಕ ದಿನಗಳು, ಬಿಂದು ಬಿಂದು ವಿಚಾರ, ಕಾವ್ಯಗಳು: ಕೈದಿ ಕವಿರಾಜ್, ಕುಂಡಲಿಯನ್, ಅಮರ್ ಹಂಗ್ ಹೈ, ಇಪ್ಪತ್ತೊಂದು ಕವಿತೆಗಳು, ಚುನ್ ಹೈ ಕವಿ ಕವಿತೇನ್. ವಾಜಪೇಯಿರವರು ತಮ್ಮ ಜೀವನದುದ್ದಕ್ಕೂ ಬ್ರಹ್ಮಚಾರಿಯಾಗಿಯೇ ಉಳಿದರು. ಇವರು ತಮ್ಮ ತೊಂಬತ್ಮೂರನೇ ವಯಸ್ಸಿನಲ್ಲಿ ಅಂದರೆ ಹದಿನಾರು ಆಗಸ್ಟ್ ಎರಡು ಸಾವಿರದ ಹದಿನೆಂಟರಂದು ನಿಧನರಾದರು. ನನ್ನ ಕವನವು ಯುದ್ಧದ ಘೋಷಣೆಯಾಗಿದೆ. ಸೋಲಿಸಲು ಅಸಾಧಾರಣವಲ್ಲ. ಇದು ಸೋತ ಸೈನಿಕನ ಹತಾಶೆಯ ಡೋಲು ಅಲ್ಲ, ಆದರೆ ಹೋರಾಟದ ಯೋಧನ ಗೆಲುವು ಇಚ್ಛೆಯಾಗಿದೆ. ಇದು ನಿರಾಶೆಯು ಹತಾಶೆಯ ಧ್ವನಿಯಲ್ಲಿ, ಅಂದರೆ ವಿಜಯದ ಕಲಕುವ ಘೋಷ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.